ಇವತ್ತು ನಾವು ಒಂದು ರೆಸಿಪಿ ನೋಡ್ಕೊಂಡು ಬರೋಣ ಬನ್ನಿ. ಯಾವ ರೆಸಿಪಿ ಅಂತ ಇದ್ದೀರಾ? ಅದೇ ಒಂದು ಹೆಸರು ಕಾಳಿನ ಪಲ್ಯ ಮಾಡೋಣ. ಇದಕ್ಕೆ sabbasigge soppu ಹಾಕ್ಬಿಟ್ಟು ನಾನು ಹೆಸರುಕಾಳು ಪಲ್ಯ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಸ್ತಾಗಿರುತ್ತೆ, ಸೂಪರ್ ಟೇಸ್ಟ್ ಕೊಡುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕೂ ಮೊದಲೇ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಮ್ಮ ಒಂದು ಅಡುಗೆ ಅರಮನೆಗೆ ನಿಮ್ಮೆಲ್ಲರನ್ನೂ welcome ಮಾಡ್ತಾ ಇದ್ದೀನಿ. ಬನ್ನಿ. ಮೊದಲಿಗೆ ರಾತ್ರಿ ನಾನು ಹೆಸರು ಕಾಳನ್ನು ನೆನೆಸಿ ಇಟ್ಟಿದ್ದೀನಿ ನೋಡಿ, ಎಲ್ಲ ನೆನ್ಕೊಂಡಿದೆ. ಇವಾಗ ಅದರಲ್ಲಿ ಒಂದು ಅರ್ಧದಷ್ಟು ನಾನು ಹೆಸರುಕಾಳು ಪಲ್ಯ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಆ ಪಲ್ಯ ಮಾಡಲಿಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು sabbasigge soppu ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಹೆಚ್ಚಿಟ್ಕೊಂಡು ಫಟಾಫಟ್ ಅಂತ ಹೇಳಿ ಮಾಡಿ ಮುಗಿಸೋಣ. ತುಂಬ ಬೇಗ ಆಗುತ್ತೆ ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಒಂದು ಕುಕ್ಕರ್ಗೆ ನಾನು ಒಂದು 2 ಹಿಡಿಯಷ್ಟು ನಾನು ಹೆಸರು ಕಾಳನ್ನು ಹಾಕಿದ್ದೀನಿ. ಅಷ್ಟೊಂದು ನೆನೆಸಿರೋದು ಎಲ್ಲದನ್ನು ನಾನು ಇವಾಗ ಪಲ್ಯ ಮಾಡಲ್ಲ, ಸ್ವಲ್ಪ ಅಷ್ಟೇ ಮಾಡ್ತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದಿಷ್ಟು ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಇವಾಗ ಅದನ್ನು ಒಂದು ವಿಷಲ್ ಹೊಡ್ಸೋಣ ಸಾಕು. ಅದು ಪೂರ್ತಿ ವಿಷಲ್ ಆಗೋದು ಬೇಡ. ನೀವು ವಿಷಲ್ ಆದ ತಕ್ಷಣ ಇನ್ನು ಅದನ್ನು ಎತ್ತಿ ವಿಷಲ್ ತೆಗೆದುಬಿಟ್ರೆ ಸಾಕಾಗುತ್ತೆ, ಏಕೆಂದರೆ ತುಂಬ ಬೇಯುತ್ತದು. ಹಾಗಾಗಿ ಸ್ವಲ್ಪ ವಿಷಲ್ ಎತ್ಬಿಟ್ರೆ ಸಾಕು. ಇವಾಗ ಉಳಿದಿರೋ ಅಂಥ ಹೆಸರು ಕಾಳನ್ನು ನಾನು ಮೊಳಕೆ ಕಟ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆಯಲ್ಲಿ ಅವೆಲ್ಲ ಹೆಸರು ಕಾಳನ್ನು ಹಾಕಿ ಮೊಳಕೆ ಕಟ್ಟಿ ಇಡ್ತೀನಿ. ನಾಳೆಗೆ ಮಾರ್ನಿಂಗ್ ತಿನ್ನಲಿಕ್ಕೆ ಸರಿಯಾಗುತ್ತೆ ಅಂತೇಳಿ ನಾನು ಮೊಳಕೆ ಕಟ್ತಾಯಿದ್ದೀನಿ. ಇದು ಕಟ್ಟಿ ಇಟ್ಟ ತಕ್ಷಣ ನಾವು ಒಗ್ಗರಣೆಗೆ ಹಾಕೋಣ. ಅದು ಒಂದು ವಿಷಲ್ ಆದ ತಕ್ಷಣ ಒಗ್ಗರಣೆ ಹಾಕೋದಷ್ಟೇ. ತುಂಬ ಸಿಂಪಲ್ಲು, ಫಟಾಫಟ್ ಅಂತ ಆಗಿಬಿಡುತ್ತೆ ಮತ್ತು ಸೂಪರ್ ಟೇಸ್ಟ್ ಕೊಡುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇರುತ್ತೆ, ಯಾಕೆಂದರೆ sabbasigge soppu ಹಾಕಿರ್ತೀವಲ್ಲ, ಹಾಗಾಗಿ. ನೋಡಿ ವಿಷಲ್ ಆಗುತ್ತೆ ಇವಾಗ. ಎಲ್ಲರೂ ಎಲ್ಲ ಥರದ ಪಲ್ಯನೂ ಮಾಡ್ತಾರೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಅದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ನಾವು ಹಾಕಿಬಿಟ್ಟು ಒಂದೊಂದು ಪಲ್ಯ ಮಾಡ್ತೀವಲ್ಲ, ಸೂಪರ್ ಟೇಸ್ಟ್ ಕೊಡ್ತತೆ. ಹಾಗಾಗಿ ನಾನು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಹೆಸ್ರು ಕಾಳು ಫುಲ್ಲು ಬೆಂದಿದೆ. ನಾನು ಒಂದು ವಿಷಲ್ ಆದ ತಕ್ಷಣ ಸ್ವಲ್ಪ ವಿಷಲ್ ಎತ್ಬಿಟ್ಟೆ ಅರ್ಧಕ್ಕೆ. ಕಾಳಿಲ್ಲ ಅಂದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಕುತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡಿದೆ ಅಷ್ಟೇ. ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ಈಗ ಸ್ವಲ್ಪ ದಿವಸದಿಂದ. ಒಂದು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಮತ್ತು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಸೇರಿಸ್ಕೊಳ್ಳೋಣ.
ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದರೂ ನಡೆಯುತ್ತೆ, ಪೇಸ್ಟು ಖಾಲಿಯಾಗಿತ್ತು, ಹಾಗಾಗಿ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಅದ್ರ ಜೊತೆಗೇ ಟೊಮೊಟೊ ಹಣ್ಣು ಹಾಕಿ ಎಲ್ಲ ಕಲಿಸ್ಕೊಳ್ಳೋಣ. ಟೊಮೊಟೊ ಹಣ್ಣು ಹಾಕದೆ ಹೋದರೂ ಚೆನ್ನಾಗಿರುತ್ತೆ, ನಾನು ಇರಲಿ ಅಂತೇಳಿ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಟೊಮೊಟೊ ಹಾಕಿ ನೆಕ್ಸ್ಟ್ ಸ್ವಲ್ಪ ಅರಶಿನ ಪುಡಿ, ಉಪ್ಪು, ಅದ್ರ ಜೊತೆಗೆ ಕುರ್ಶಣಿ ಪೌಡರು ಮತ್ತು ಶೇಂಗಾ ಕಾಳು ಎರಡನ್ನೂ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದು ಸಾಂಬಾರು ಪೌಡರು, ನಾ ಎಲ್ಲ ಪಲ್ಯಕ್ಕೂ ಸಾರಿಗೂ ಯೂಸ್ ಮಾಡೋ ಅಂಥ ಸಾಂಬಾರು ಪೌಡರು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಮಿಕ್ಸ್ ಮಾಡಿದ ಮೇಲೆ sabbasigge soppu ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು sabbasigge soppu ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಂತರ ನಾವು ಬೇಯಿಸ್ಕೊಂಡಿರೋವಂಥ ಹೆಸರು ಕಾಳನ್ನು ಹಾಕಿ ಜಸ್ಟ್ 1-2 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಅಲ್ಲಿಗೆ ಪಲ್ಯ ಮುಗಿದೋಗ್ಬಿಡುತ್ತೆ. ಇವಾಗ ಹೆಸರುಕಾಳು ಹಾಕೋಣ. ಹೆಸರುಕಾಳು ಹಾಕ್ಬಿಟ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಸರುಕಾಳು ಹಾಕಿದ ಮೇಲೆ ತುಂಬ ಹೊತ್ತು ಬೇಯಿಸ್ಕೋಬಾರ್ದು. ತುಂಬ ಹೊತ್ತು ಬೇಯಿಸ್ಕೊಂಡ್ರೆ ಏನಾಗ್ಬಿಡುತ್ತೆ, ಫುಲ್ಲೆಲ್ಲ ಮ್ಯಾಶ್ ಆಗಿಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ, ಕಾಳೇನು ಸಿಗೋದೇ ಇಲ್ಲ ಬಾಯಿಗೆ. ಹಾಗಾಗಿ ಜಸ್ಟ್ 1-2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಪಲ್ಯ ರೆಡಿಯಾಗಿಬಿಡುತ್ತೆ. ನೋಡಿ, ಸೂಪರಾಗಿ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಗಾಯಿತು ಅಂತ ಹೇಳಿ. ನಾನು ಕೊಬ್ಬರಿ ಹಾಕಿಲ್ಲ ಇದಕ್ಕೆ, ಕೊಬ್ಬರಿ ಹಾಕದೇ ಕೆಲವೊಂದು ರೆಸಿಪಿನ ನಾವು ಮಾಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾವು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಸಹ ಇದೇ ಥರ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಟೇಸ್ಟು ಡಿಫ್ರೆಂಟ್ ಇರುತ್ತೆ. ಯಾವಾಗಲೂ ಕಾಳಿನ ಜೊತೆ ಆ ಕಾಳು ಈ ಕಾಳು ಇಲ್ಲ ಅಂದರೆ ತರಕಾರಿ ಹಾಕ್ಬಿಟ್ಟು ಮಾಡಿರ್ತೀವಿ. sabbasigge soppu ಹಾಕಿ ಮಾಡಿಲ್ಲ ಅಂತ ಅನ್ಕೋತೀನಿ, ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ಸ್ ಹಾಕಿ, ಮಾಡಿಲ್ಲ ಅಂದರೆ ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ ನೋಡಿ. ಹೆಸರುಕಾಳು ಪಲ್ಯಕ್ಕೆ ನಾನು ರಾಗಿ ರೊಟ್ಟಿ ಮಾಡಿದ್ದೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. Thank you.